ಅದೊಂದು ನಗರ ಜೀವನದ ಮಧ್ಯೆ ಇದ್ದ ಒಂದು ಸುಂದರ ಸಂಸಾರ, ಸಂತೋಷವಾಗಿ ಇದ್ದ ಗೃಹಾಶ್ರಮವದು. ಅಲ್ಲಿ ಇವನು ಸಂತೋಷ್ ದೊಡ್ಡ ಕಂಪನಿಯ ಮ್ಯಾನೇಜರ್, ಆಕೆ ಶಿಲ್ಪಾ ಖ್ಯಾತ ಫ್ಯಾಷನ್ ಡಿಸೈನರ್. ಇಬ್ಬರೂ ಕೆಲಸದ ಶಿಖರದತ್ತ ಓಡುತ್ತಿದ್ದವರು. ಅವರ ಬದುಕು ಡೆಡ್ಲೈನ್, ಮೀಟಿಂಗ್, ಪ್ರಾಜೆಕ್ಟ್, ಕ್ಲೈಂಟ್ಗಳ ನಡುವೆ ಸಿಕ್ಕಾಪಟ್ಟೆ ಬಿಕ್ಕಟ್ಟು. ಮಧ್ಯೆ ತಾನೇ ಅವರಿಗೆ ಜನಿಸಿದ್ದ ಪುಟ್ಟ ಮಗು ಚಿನ್ನು. ಅವನ ಚಿರುತಾಯಿ ನಗು, ಬಡಬಡಿಕೆ ಮಾತುಗಳು ಮನೆಯನ್ನು ತುಂಬಿಸುತ್ತಿದ್ದವು. ಅವನಿಗೆ ತಾಯಿಯ ತಾಗಿಲ್ಲ, ತಂದೆಯ ತಾಳಿಲ್ಲ. ಅವನು ಬೆಳೆದಿದ್ದು ದಾದಿ ಕೈಯಲ್ಲಿ. ಆಕೆಯೂ ಕೆಲಸಕ್ಕೆ ಹೋಗುವವರೆಗೂ ಅವನನ್ನು ನೋಡಿಕೊಳ್ಳುತ್ತಿದ್ದಳು. ಬಿಸಿಯ ಸಮಯ. ಒಮ್ಮೆ ದಾದಿಗೆ ತೀವ್ರ ಜ್ವರ ಬಂದಿತ್ತು. ಇವರು ಇಬ್ಬರೂ ಆ ದಿನವೂ ತಮ್ಮ ಕೆಲಸದ ಪ್ರಾಮುಖ್ಯತೆಯಿಂದ ತಕ್ಷಣವೇ ಮನೆಗೆ ಬರುವುದನ್ನು ಇಡೀ ತಳ್ಳಿಬಿಟ್ಟರು. ಚಿನ್ನು ಒಬ್ಬನೇ ಮನೆಯಲ್ಲಿ ಬಾಕಿ ಉಳಿದ. ನಿದ್ದೆಯಲ್ಲಿ ಕಮ್ಮಿ, ತಾಣದೊಳಗಿನ ಬಿಸಿ ಗಾಳಿಗೆ ಬೇಸತ್ತು ದಾರಿಯರಿಯದೆ ಹೊರಗೆ ಹೋದ. ಆ ಸಮಯದಲ್ಲಿ ಯಾರಿಗೂ ತಿಳಿಯದೆ ಮಗು ಮನೆ ಹತ್ತಿರದ ರಸ್ತೆ ದಾಟಲು ಯತ್ನಿಸಿದಾಗ ಒಂದು ಕಾರು ವೇಗವಾಗಿ ಬಂದು ಬಡಿದು ಹೋಗಿತು. ಅಲ್ಲಿ ಮೂಡಿದ ಆ ಅಪಘಾತ, ಮನೆಯಲ್ಲಿ ತುಂಬಿದ ಶೋಕ. ಆಸ್ಪತ್ರೆ ಕೈಕೊಟ್ಟಿತು, ಮಗುವಿನ ಜೀವ ಉಳಿಯಲೇ ಇಲ್ಲ. ಆ ದಿನ ಸಂತೋಷ್ಗೂ ಶಿಲ್ಪಾಗೂ ಬುದ್ಧಿ ಬಂದಿತು. ಏನಾಗಿತ್ತು ಅವರ ಆ ಬಹುಮಾನದ ಪ್ರಾಜೆಕ್ಟ್? ಏನಾಯಿತು ಆ ಹೆಚ್ಚು ಹಣ? ಮಗುವೊಂದು ತಮ್ಮ ಪ್ರೀತಿಗಾಗಿ ಕಾಯುತ್ತಿದ್ದಾಗ ಅವರು ಅದನ್ನು ನೋಡಲೇ ಇಲ್ಲ. ಮಗು ಹೋದ ಬಳಿಕ ಬಾಕಿಯೇನೂ ಉಳಿದಿರಲಿಲ್ಲ. ಕೊನೆಗೆ ಈ ಹೆಂಡತಿ ಗಂಡ ನಿದ್ದೆ ಕಾಣದ ರಾತ್ರಿ ಕಳೆಯುತ್ತಾ, ಪ್ರತಿದಿನ ಚಿನ್ನುವಿನ ಖಾಲಿತನವನ್ನು ಅನುಭವಿಸುತ್ತಾ ಬದುಕು ಮಾತ್ರ ಮುಂದುವರೆದಿತ್ತು. ಒಂದು ಪಾಠವನ್ನು ಬೋಧಿಸಿತ್ತು. ಕೆಲಸ ಜೀವನದ ಭಾಗ, ಆದರೆ ಕುಟುಂಬ ಜೀವನವೇ ಆಗಬೇಕು.